ಮೇಡಮ್, ಕ್ಷೇತ್ರದಲ್ಲಿ ನಡೆಯುವಂಥ ಪೂಜೆಗಳು ಮತ್ತು ವಿಶೇಷತೆಗಳು ನಮ್ಮ ವೀಕ್ಷಕರಿಗೆ.
ಖಂಡಿತ, ಯಾಕೆಂದರೆ ಈ ಕ್ಷೇತ್ರ ನಾಗಕ್ಷೇತ್ರ, ಸರ್ಪಕ್ಷೇತ್ರ. ಸರ್ಪ ದೋಷದಿಂದ ಬಳಲ್ತಾ ಇರ್ತಕ್ಕಂಥವ್ರು ತುಂಬ ಜನ ಇರ್ತಾರೆ. ತುಂಬ ಜನ ಸರ್ಪ ದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಸಾಕಷ್ಟು ಪ್ರಯತ್ನವನ್ನು ಪಡ್ತಾ ಇರ್ತಾರೆ. ಆದರೆ ಅಷ್ಟು ಸುಲಭವಾಗಿ ಸರ್ಪದೋಷ ನಿವಾರಣೆ ಆಗೋದಿಲ್ಲ. ಸರಿಯಾದ ಕ್ರಮದಲ್ಲಿ ಅದಕ್ಕೆ ಒಂದು ಪೂಜೆ ಪುನಸ್ಕಾರಗಳು ನಡೀದೇ ಇದ್ದರೆ ಅದು ಸರಿಯಾಗಿ ಪರಿಹಾರವೇ ಆಗೋದಿಲ್ಲ. ಇವತ್ತಿನ ದಿವಸ ದೊಡ್ಡ ಸಮಸ್ಯೆ ಅಂದರೆ ಮದುವೆ.
ಹ್ಮ್
ನಮ್ಮಲ್ಲಿ ಜಾತಕವನ್ನು ತೋರ್ಸೋದಕ್ಕೆ ಬರ್ತಾರಲ್ಲ, ಆ ಜಾತಕ ತೋರ್ಸೋಕ್ಕೆ ಬಂದವರೆಲ್ಲರಲ್ಲಿ ಸಿಂಹಪಾಲು ಮದುವೆ ಆಗ್ತಾ ಇಲ್ಲ ಅನ್ನೋರ್ದೇನೆ ಇರುತ್ತೆ.
ಅನ್ನೋದು ಹೌದು ಹೌದು.
ಹಾಗಾಗಿ ಇದಕ್ಕೆ ಕಾರಣಗಳು ಹಲವಾರು ಇರುತ್ತೆ. ಅದರಲ್ಲಿ ಒಂದು ಒಂದು ಕಾರಣ ಸರ್ಪದೋಷವೂ ಆಗಿರುತ್ತೆ. ಹಾಗಾಗಿ ಈ ಸರ್ಪ ಕ್ಷೇತ್ರವೇ ಆಗಿರೋದ್ರಿಂದ, ಈ ಕ್ಷೇತ್ರದಲ್ಲಿ ಸ್ವಾಮಿ ಸ್ವಯಂ ಇರೋದ್ರಿಂದ, ಈ ಜಾಗದಲ್ಲಿ ಪೂಜೆಗೆ ಕೂತಾಗ ಸಂಕಲ್ಪದ ವೇಳೆಯಲ್ಲಿ ಇಲ್ಲಿ ಏನು ಪ್ರಾರ್ಥನೆ ಮಾಡಿದರೂ ಅದು ನಡೆಯುತ್ತೆ.
ಹ್ಮ್
ಇದಕ್ಕೆ ಸಹಸ್ರ ಉದಾಹರಣೆಗಳನ್ನು ಬೇಕಾದ್ರೆ ನಾನು ಕೊಡಬಲ್ಲೆ. ಅಷ್ಟು ಇಲ್ಲಿ ಬಹಳ ಒಂದು ರೀತಿ ಗಂಭೀರವಾದಂತಹ ಸಮಸ್ಯೆಗಳೆಲ್ಲವೂ ಕೂಡ ಸುಲಭವಾಗಿ ಪರಿಹಾರ ಆಗ್ತಾ ಇರುವಂತಹ ಕ್ಷೇತ್ರ ಅಂದರೆ ಅದು ಮುಕ್ತಿನಾಗ ಕ್ಷೇತ್ರ ಅಂತ ಖಂಡಿತವಾಗಿಯೂ ಧೈರ್ಯವಾಗಿ ಹೇಳ್ಬೋದು.
ಪರಿಹಾರ
ಮತ್ತೊಂದು, ಇದು ಮುಕ್ತಿಯ ಕ್ಷೇತ್ರ. ಮುಕ್ತಿಯ ಕ್ಷೇತ್ರ ಅಂದರೆ ಯಾವುದಕ್ಕೆ ಮುಕ್ತಿ?
ಮುಕ್ತಿ
ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ.
ಮುಕ್ತಿ.
ವಿದ್ಯಾಭ್ಯಾಸ ಆಗ್ತಾ ಇಲ್ಲ ಅಂದಾಗ ಬಂದರೆ ವಿದ್ಯಾಭ್ಯಾಸದಲ್ಲಿರ್ತಕ್ಕಂತಹ ಅಡಚಣೆಗಳನ್ನು ಹೋಗಲಾಡಿಸಿ ವಿದ್ಯೆಗೆ ಒಂದು ದಾರಿಯನ್ನು ಮಾಡ್ತಕ್ ಮಾಡಿಕೊಡ್ತಕ್ಕಂಥದ್ದು. ಅಥವಾ ಸಂತಾನಕ್ಕೆ ಸಂತಾನಕ್ಕೆ ಹೇಳಿ ಮಾಡಿಸಿದಂತಹ ಕ್ಷೇತ್ರ ಮುಕ್ತಿನಾಗ ಕ್ಷೇತ್ರ.
ಹ್ಮ್
ಎಷ್ಟು ಜನ ಮಕ್ಕಳಿಲ್ಲ ಅಂತ ಬಂದವರಿಗೆ ಇಲ್ಲಿ ಸಂತಾನ ಆಗ್ತಾ ಇದೆ. ಇಲ್ಲಿ ನಾವು ಮಾಡ್ತಕ್ಕಂತಹ ಈ ಸಂತಾನಕ್ಕಾಗಿಯೇ ಮಾಡುವಂತಹ ಒಂದು ಕಾರ್ಯಕ್ರಮ ಇದೆ. ಅದರಲ್ಲಿ ಭಾಗವಹಿಸಿದವರಿಗೆ ಸಂತಾನವಾಗತ್ತೆ. ಕೆಲವೊಮ್ಮೆ ವೈದ್ಯಕೀಯವಾಗಿ ಸಮಸ್ಯೆ ಇದ್ದಾಗ ಅವರಿಗೆ ಔಷಧಿಯನ್ನು ಕೊಡ್ತೀನಿ. ಹಾಗಾಗಿ ಔಷಧಿ ಉಪಚಾರ ಮತ್ತು ಇಲ್ಲಿ ದೋಷ ಪರಿಹಾರ ಎರಡೂ ಆಗೋದ್ರಿಂದ ಇಲ್ಲಿ ಸುಲಭವಾಗಿ ಸಂತಾನವಾಗ್ತಾ ಇರ್ತಕ್ಕಂಥದ್ದು.
ಇಂತಹ ಕ್ಷೇತ್ರದಲ್ಲಿ ಇಲ್ಲಿ ನಾವು ಮಾಡ್ತಕ್ಕಂತಹ ಪೂಜೆಗಳು ವಿಶೇಷವಾಗಿ ಆಶ್ಲೇಷ ಬಲಿ, ಸರ್ಪ ಸಂಸ್ಕಾರ, ಕಾಳಸರ್ಪ ಶಾಂತಿ, ಮತ್ತು ಕುಜಶಾಂತಿ, ಶನಿಶಾಂತಿ ಹೋಮ, ನಾಗ ಪ್ರತಿಷ್ಠೆಗಳು ಮಾಡುವಂಥದ್ದು. ಈ ರೀತಿ ಬೇಕಾದಷ್ಟು ಪಿತೃದೋಷ ಪರಿಹಾರ, ಈ ಥರ ಬೇಕಾದಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನು ಕಾಣುವಂಥ ಕ್ಷೇತ್ರವೂ ಕೂಡ ಇದಾಗಿದೆ. ಇದು ಸುಬ್ರಹ್ಮಣ್ಯ ಶಾಸ್ತ್ರಿಯವರು ರೂಪುರೇಷೆ ಮಾಡಿ ಹೀಗೇ ಮಾಡಬೇಕು ಅಂತ ಹೇಳಿ ತುಂಬ ಜನ ದೊಡ್ಡ ದೊಡ್ಡ ವೈದಿಕರನ್ನು, ಅಗ್ನಿಹೋತ್ರಿಗಳನ್ನೆಲ್ಲ ಅವರು ಭೇಟಿ ಮಾಡಿ ಯಾವ ರೀತಿ ಪೂಜೆಯನ್ನು ಸರಿಯಾದ ಕ್ರಮದಲ್ಲಿ ಮಾಡಬೇಕು ಅನ್ನೋದನ್ನು ಒಂದು ಒಂದು ರೀತಿಯನ್ನು ಅದನ್ನು ತಯಾರು ಮಾಡಿ ಕೊಟ್ಟಿದ್ದು ಹೋಗಿದ್ದಾರೆ. ಹಾಗಾಗಿ ಅದೇ ರೀತಿಯಲ್ಲಿ ಇಲ್ಲಿ ಪೂಜಾ ಕೈಂಕರ್ಯಗಳು ನಡೀತಾ ಇರೋದ್ರಿಂದನೇ ಇಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರವೂ ಆಗ್ತಾಯಿದೆ. ತುಂಬ ಏನೂ ನಮಗೆ ಮಾಡಲಿಕ್ಕೆ ಶಕ್ತಿನೇ ಇಲ್ಲ ಅನ್ನುವಂಥವ್ರಿಗೆ ಕೂಡ ಏನು ದುಡ್ಡು ಖರ್ಚು ಮಾಡಬೇಕಂತಲೇ ಇಲ್ಲ. ಒಂಬತ್ತು ವಾರ, ಮಂಗಳವಾರ, ಭಾನುವಾರ ಅಥವಾ ಅವರಿಗೆ ಅನುಕೂಲವಾಗ್ತಕ್ಕಂತಹ ವಾರ, ಒಂದು ವಾರವನ್ನು ಆಯ್ಕೆ ಮಾಡಿಕೊಂಡು ಒಂಬತ್ತು ವಾರಗಳ ಕಾಲ ಸತತವಾಗಿ ಇಲ್ಲಿ ಬಂದು ಒಂಬತ್ತು ಪ್ರದಕ್ಷಿಣೆಯನ್ನು ಮೂಲದೇವರಿಗೆ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಕೋರಿಕೆಯನ್ನು ಇಟ್ಟು ಹೋದರೆ ಅವರ ಕೆಲಸವು ಪರಿಹಾರ ಆಗ್ತಾಯಿದೆ. ಅಂತಹ ಕ್ಷೇತ್ರ ಈ ಮುಕ್ತಿನಾಗ ಕ್ಷೇತ್ರ. ಹಾಗಾಗಿ ಸಮಸ್ಯೆಗಳು ಎಲ್ಲರಿಗೂ ಇರುತ್ತೆ. ಸಮಸ್ಯೆ ಇಲ್ಲದೇ ಇದ್ದವ್ರು ಯಾರು ಈ ಭೂಮಿ ಮೇಲೆ?
ಹೌದು ಹೌದು
ಆದರೆ ಆ ಸಮಸ್ಯೆಗೆ ಒಂದು ಪರಿಹಾರ ಕಾಣುವಂತಹ ಕ್ಷೇತ್ರ ಈ ಮುಕ್ತಿನಾಗ ಕ್ಷೇತ್ರವಾಗಿದೆ. ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ, ಎಲ್ಲ ರೋಗ ರುಜಿನಗಳಿಗೆ ಮುಕ್ತಿ. ಎಲ್ಲ ಅಮೇರಿಕಾದಿಂದ ಒಬ್ಬರು ಬಂದಿದ್ದರು. ಎಲ್ಲ ಡಾಕ್ಟರ್ಸು ನೋಡಿ ಇನ್ನು ವಾಸಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಎಷ್ಟು ದಿವಸ ಇರ್ತಾರೋ ಇರಲಿ ಬಿಡಿ ಅಂತ ಹೇಳಿದರು.
ಅಬ್ಬಾ. ಹ್ಞೂ
ಅವರನ್ನು ಇಲ್ಲಿ ಕರ್ಕೊಂಬಂದರು. ಇಲ್ಲಿ ಔಷಧ ಕೊಟ್ಟೆ, ಮೂರೇ ತಿಂಗಳು ಅವ್ರು ಚೆನ್ನಾಗಿದ್ದಾರೆ.
ಹ್ಞೂ
ವಾಪಸ್ ಹೋದವರು thanks ಹೇಳಕ್ಕೆ ಅಲ್ಲಿಂದ ಬಂದಿದ್ದರು.
ಬಾ ಬಾ ಬಾ.
ನನ್ನ ಮಕ್ಕಳಿಗೆ ತಾಯಿಯನ್ನು ಉಳಿಸ್ಕೊಟ್ಟಿದ್ದೀರಾ, ಎಲ್ಲ ವೈದ್ಯರು ವಾಸಿ ಆಗಿದೆ ಅಂದರೆ ಆಶ್ಚರ್ಯ ಪಡ್ತಾರಂತೆ ಅಮೇರಿಕಾದಲ್ಲಿ, ಹೇಗೆ ವಾಸಿ ಆಯಿತು ಇವರಿಗೆ, ಸಾಧ್ಯವೇ ಇರಲಿಲ್ಲ, ಯಾರು ಔಷಧ ಕೊಟ್ಟರು ಅಂತ ಹೇಳಿ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಬರೀ ಔಷಧ ಕೊಟ್ಟಿದ್ದು ಒಂದೇನೇ ಇಲ್ಲಿ ಇದಾಗಲ್ಲ, ಇಲ್ಲಿ ಸ್ವಾಮಿಯ ಶಕ್ತಿ ಇರೋದ್ರಿಂದ ಇಲ್ಲಿ ಗುಣವಾಗ್ತಾ ಇದ್ದಾರೆ. ಎಲ್ಲರೂ ಬಂದಾಗ ಅಲ್ಲಿ ಬೆಂಗಳೂರಲ್ಲೇ ಎಲ್ಲರೂ ಒಂದು ಕಡೆ ನೀವು ಆಫೀಸ್ ಮಾಡ್ಕೊಂಬಿಡಿ ಮೇಡಮ್, ನಮಗೆ ಅನುಕೂಲ ಆಗತ್ತೆ, ಇಷ್ಟು ದೂರ ಬರಬೇಕು ಅಂತಾರೆ.
<laughs> ಬ
ಬೇಕಾದರೆ ಇಲ್ಲಿಗೆ ಬನ್ನಿ, ನಾನು ಎಲ್ಲೂ ಯಾವ ಬೆಂಗಳೂರಲ್ಲೂ ಯಾವ ಮೇನ್ ರೋಡಲ್ಲೂ ಕೂತ್ಕೊಳ್ಳಲ್ಲ, ನಾ ಕೂತ್ಕೊಳ್ಳೋದು ಇದೇ ಜಾಗದಲ್ಲಿ.
ಹೌದು ಹೌದು ಹೌದು.
ಬೇಕಾದರೆ ನಿಮಗೆ ಬನ್ನಿ, ಇಲ್ದಿದ್ರೆ ನಾನು ಖಂಡಿತ ಬನ್ನಿ ಅಂತ ಯಾರನ್ನು ಬಲವಂತ ಮಾಡಿ ಕರೆಯೋದಿಲ್ಲ ಅಂತ ಕೂಡ ನಾನು ಹೇಳ್ತಾ ಇರ್ತೀನಿ.
ಸ್ನೇಹಿತರೆ, ನೀವು ನೋಡಿದ್ರಿ ರಾಜಗೋಪುರದ ಕೆಲಸ ನಡೀತಾ ಇದೆ. ಮೇಡಮ್, ರಾಜಗೋಪುರನ ಯಾವಾಗ ಮುಗಿಸಿ ನಮಗೆಲ್ಲ ಬಿಟ್ಕೊಡ್ತೀರಿ ಭಕ್ತಾದಿಗಳಿಗೆ ಅಂತ?
ಇದು ಬಹಳ ಬೃಹದಾಕಾರದ ಕೆಲಸ, ಕೈ ಹಾಕಕ್ಕೆ ತುಂಬ ಹೆದರಿದ್ದೆ, ಹೇಗೆ ಮಾಡೋದು, ಇದು ಮಾಡದೇ ಇದ್ದರೆ ದೇವಸ್ಥಾನ ಪೂರ್ಣವಾಗೋದಿಲ್ಲ ಅಂತ ಹೇಳಿ ತುಂಬ ಯೋಚನೆ ಮಾಡಿ ಮಾಡಿ ಬಹಳ ಧೈರ್ಯ ಮಾಡಿ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಈ ಕೆಲಸವನ್ನು ಶುರು ಮಾಡಿದೆ.
ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಸ್ವಾಮಿಯೇ ನಡೆಸ್ತಾ ಇದ್ದಾರೆ. ಇವಾಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ಈಗ ಎಲ್ಲ ಬೊಂಬೆಗಳು ಮಾಡೋದು ಅದೆಲ್ಲ ಅಲಂಕಾರಿಕ ಕೆಲಸಗಳೆಲ್ಲ ನಡೀತಾ ಇದೆ.
ಹ್ಮ್
ಅದಾದ ನಂತರ ಅದಕ್ಕೆ ಬಣ್ಣ ಹಚ್ಚುವಿಕೆ ಒಂದು ಉಳಿಯತ್ತೆ.
ಹ್ಮ್
ಅದಾದ ನಂತರ ಹೆಚ್ಚು ಕಡಿಮೆ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಈ ಕೆಲಸ ರಾಜಗೋಪುರ ಮುಗಿಯುತ್ತೆ.
ಹ್ಮ್
ಇದೊಂದಾದಾಗ ಈ ಒಂದು ನಾಗನ ಒಂದು ದೇವಾಲಯ ಒಂದು ಹಂತಕ್ಕೆ ನೋಡೋದಕ್ಕೆ ಒಂದು ರೀತಿಯ ಸುಂದರವಾದ ದೇವಾಲಯ ಅಂತ ನಾವು ಹೇಳ್ಬೋದು. ಅದನ್ನು ಕೂಡ ನಾನು ಗುರುಗಳು ಎಲ್ಲವನ್ನು ಕಲ್ಲಿನಲ್ಲಿಯೇ ಮಾಡಿದ್ರಿಂದ ಸ್ಥಪತಿಗಳು ಹೇಳಿದ್ರು, ಬೇಡಿ ನಿಮಗೆ ಕಲ್ಲಿನಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸಿಮೆಂಟಲ್ಲಿ ಇಟ್ಟಿಗೆಯಲ್ಲಿ ಮಾಡಿ ಮುಗಿಸೋಣ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಇಷ್ಟೆಲ್ಲ ಕಷ್ಟಪಟ್ಟು ಅವ್ರು ಅದನ್ನು ಕಲ್ಲಲ್ಲಿ ಮಾಡಿರುವಾಗ ಇದೊಂದು ಯಾಕೆ ಲೋಪ ಮಾಡಲಿ ಅಂತ ನಾನು ಅದನ್ನು ಕೂಡ ಕಲ್ಲಿನಲ್ಲಿಯೇ ನಿರ್ಮಾಣ ಮಾಡುವಂತಹ ಒಂದು ಸಾಹಸಕ್ಕೆ ಕೈ ಹಾಕಿದ್ದೀನಿ.
ಮಾಡಿದ್ದಾರೆ. ಹೌದು. ಹ್ಮ್
ಇದಕ್ಕೆ ನನಗೆ ಜೊತೆಗೂಡಿ ಕೆಲಸ ಯಾರು ನನಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ?
ಹ್ಮ್
ಯಾರದ್ದಾದರೂ ಹೆಸರು ಹೇಳೋಣವಾ? ಯಾರು ನನಗೆ ಹೆಸರು ಹೇಳುವಂಥವ್ರು ಯಾರೂ ಇಲ್ಲ.
ಹ್ಮ್
ಆದರೆ ಒಬ್ಬರೇ ನನ್ನ ಜೊತೆಯಲ್ಲಿ ಬೆಂಗಾವಲಾಗಿ ನಿಂತು ಈ ಕೆಲಸ ಮಾಡಿಸ್ತಾ ಇರೋದು ಅಂದರೆ ನಮ್ಮ ಮುಕ್ತಿನಾಥ ಸ್ವಾಮಿ.
ಹ್ಮ್
ಅವರ ಒಂದು ಧೈರ್ಯದಿಂದ ಈ ಕೆಲಸ ನಡೀತಾ ಇದೆ. ಈ ಕೆಲಸ ಪೂರ್ಣಗೊಳ್ಳಬೇಕಾಗಿದೆ.
ಹ್ಮ್
ಹಾಗಾಗಿ ಈ ಒಂದು ಕ್ಷೇತ್ರ ಎಲ್ಲವೂ ಕೂಡ ಸುಬ್ರಹ್ಮಣ್ಯನ ಒಂದು ಆಜ್ಞೆಯಿಂದ ಪ್ರಾರಂಭ ಆಗಿದ್ದು, ಸುಬ್ರಹ್ಮಣ್ಯನ ಒಂದು ಸಹಾಯದಿಂದ ಮುಂದುವರ್ಕೊಂಡು ಬಂದಿದೆ. ಸುಬ್ರಹ್ಮಣ್ಯನ ಒಂದು ಅವರ ಒಂದು ಇಚ್ಛೆಯಂತೆ ಈ ಕ್ಷೇತ್ರ ನಿರ್ಮಾಣವಾಗಿದೆ.
ಕೇಳಿದ್ರಲ್ಲ ಸ್ನೇಹಿತರೆ, ಭಕ್ತಿ ಭಾವಗಳ ಮಳೆಯಲ್ಲಿ ನಾವೆಲ್ಲ ತೊಯ್ದು ಹೋಗಿದ್ದೇವೆ. ಹೇಳೋದಕ್ಕೆ ನನ್ನಲ್ಲಂತೂ ಏನೂ ಪದಗಳಿಲ್ಲ, ನಾನು ಮೂಕನಾಗಿ ಹೋಗಿದ್ದೇನೆ. ಕ್ಷೇತ್ರದಲ್ಲಿ ನೀವು ಒಂದ್ಸಲಿ ಬಂದರೆ ನೀವು ಖಂಡಿತವಾಗಿ ನನ್ನಂತೆಯೇ ಕಳೆದು ಹೋಗುವುದು ಖಚಿತ. ಮೇಡಮ್, ಎಲ್ಲ ಹೇಳಿದ್ರಿ, ಇನ್ನೇನಾದರೂ ಹೇಳೋದಕ್ಕೆ ಉಳಿದಿದೆಯಾ? ಏನು ಉಳಿದಿದೆ?
ತುಂಬ ಉಳಿದಿದೆ, ಹೆಂಗೆ ಹೇಳೋದು?
ಹ್ಮ್
ನಿಮಗೆ ಸಮಯ ಉಂಟಾ ಅಂತ ನನ್ನ ಪ್ರಶ್ನೆ. ಯಾಕೆ ಅಂದರೆ ಈ ಸ್ವಾಮಿ ನಮ್ಮನ್ನು ಬಿಡ್ತಾ ಇಲ್ಲ, ಇಷ್ಟಕ್ಕೆ ಸೀಮಿತಗೊಳಿಸಿಲ್ಲ ಈ ಕೆಲಸವನ್ನು.
ಹ್ಮ್ ಹ್ಮ್ ಹ್ಮ್
ಇನ್ನೂ ಕೆಲವು ಕೆಲಸವನ್ನು ಕೊಟ್ಟಿದ್ದಾರೆ.
ಹ್ಮ್
ಆ ಕೆಲಸವನ್ನು ಕೂಡ ನಿಮ್ಮ ಜೊತೆ ಹಂಚಿಕೊಳ್ಳೋಕ್ಕೆ ಇದ್ರವರೆಗೆ ನಂಗೆ ಅವಕಾಶವೇ ಸಿಕ್ಕಿಲ್ಲ.
ಹ್ಮ್
ಈಗ ನಮ್ಮ ಧರ್ಮೇಂದ್ರ ಅವರು ಮನಸ್ಸು ಮಾಡಿರೋದ್ರಿಂದ ಅವ್ರ ಮುಖಾಂತರ ಅದನ್ನು ನೀವು ಹ್ಞೂ ಅಂದ್ಬಿಟ್ರೆ ನಾನು ಅದನ್ನು ಹೇಳ್ತೀನಿ.
ಖಂಡಿತ ಮೇಡಮ್, ನಾವೆಲ್ಲ ಬಹಳ ಕಾತುರದಿಂದ ಕಾಯ್ತಾ ಇದ್ದೀವಿ. ಈ ಸ್ವಾಮಿ ಸೇವೆಯಲ್ಲಿ ನೀವು ಇನ್ನೂ ಎಷ್ಟು ತೊಡಗಿಸ್ಕೊಂಡಿದ್ದೀರಿ ಅಂತ ನಾವು ಸಂಪೂರ್ಣವಾಗಿ ನೋಡಬೇಕು ಅಂತ ಆಸೆ ಇದೆ. ದಯವಿಟ್ಟು ನೀವು ಅದನ್ನು ಹೇಳ್ಬೇಕು ನಮಗೋಸ್ಕರ.
ಖಂಡಿತವಾಗಿಯೂ ಹೇಳೋಣ. ನಾವು ಕೇವಲ ನಾಗರೂಪಿಯ ಸುಬ್ರಹ್ಮಣ್ಯನನ್ನು ಇಲ್ಲಿ ನೋಡ್ತಾ ಇದ್ದೀವಿ.
ನೀವು ಸುಬ್ರಹ್ಮಣ್ಯನನ್ನು ನೋಡಬೇಕು ಅಂತ ಅಪೇಕ್ಷೆ ಇರುತ್ತಲ್ವ, ಆ ಸುಬ್ರಹ್ಮಣ್ಯನ ದರ್ಶನವನ್ನು ನಾವು ನಿಮಗೆ ಮಾಡಿಸ್ಬೇಕು ಅನ್ನೋದು ನಮ್ಮ ಅಪೇಕ್ಷೆ ಅಲ್ಲ, ಸ್ವಾಮಿಯ ಅಪೇಕ್ಷೆ.
ಹೌದು.
ಇದೊಂದೇ ರೂಪ ಅಲ್ಲ ನನ್ನದು, ನನ್ನ ರೂಪಗಳನ್ನು ನೀವು ನೋಡಿ ಅಂತ ಹೇಳಿ ಸುಬ್ರಹ್ಮಣ್ಯ ಶಾಸ್ತ್ರಿ ಗುರೂಜಿಯವರಿಗೆ ಆಜ್ಞೆಯನ್ನು ಮಾಡಿದಂಥದ್ದು, ಅವರು ಆ ಕೆಲಸವನ್ನು ಕೈಗೆತ್ತಿಕೊಂಡಂಥದ್ದು.
ಹೌದು. ಹ್ಮ್.
ಆದರೆ ಅದು ಅರ್ಧದಲ್ಲಿ ಬಿಟ್ಟು ಹೋಗಿರುವಂಥದ್ದು. ಅದರ ಒಂದು ಸಹಾಯಕ್ಕಾಗಿ, ಅದರ ಒಂದು ಪೂರ್ಣಗೊಳಿಸೋದಕ್ಕೋಸ್ಕರ ಏನೇನೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಅಷ್ಟು ಸುಲಭವಾಗಿ ಅದು ಕೈ ಹಾಕೋಕ್ಕೆ ಆಗ್ತಾ ಇಲ್ಲ. ಬಹುಶಃ ನಿಮ್ಮಂಥ ಭಕ್ತರು ಯಾರು ಬಂದು ಏನಾದರೂ ಕೈಗೂಡಿಸಿದರೆ, ಜೊತೆಗೂಡಿದರೆ ಅದನ್ನು ಕೂಡ ಪೂರ್ಣಗೊಳಿಸೋದಕ್ಕೆ ಅವಕಾಶ ಆದೀತು.